ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತೋಟ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಚೇತನ್ ಅಂತ.
ಚೇತನ್ ಅಂತ. ಈ ವೀಳ್ಯದೆಲೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಡ್ ಬರ್ಕೊಂತೀರಿ ಸರ್?
ನಾವೀಗ ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀವಿ.
10 ವರ್ಷ ರೀ?
10 ವರ್ಷ ರೀ, 10 ವರ್ಷ ಆಯ್ತು ನಮ್ಗೆ.
ಈ 10 ವರ್ಷದ ಮುಂಚೆ ಮೊದಲು ಯಾರು ಮಾಡ್ತಾ ಇದ್ದೀರಿ ನಿಮ್ಮ ತಂದೆಯವರು, ಅಂದರೆ ನಿಮ್ಮ ಅಜ್ಜವರು?
ನಮ್ಮ ಹಿಂದೆ ಪೂರ್ವತ ನಮ್ಮ ತಾತರ ಕಾಲದಿಂದನೂ ನಮ್ಗೆ ಇದೇ ನಮ್ಮ ವೃತ್ತಿ, ಒಂಥರ ಇದೇ ನಮ್ಮ ಜೀವನ.
ಹೌದಲ್ರಿ?
ವಿಳ್ಯದೆಲೆನೆ ನಮ್ಮ ಜೀವನ. ಹೌದು, ವಿಳ್ಯದೆಲೆನೆ.
ವೀಳ್ಯದೆಲೆನೇ. ಒಂದು ಕನಿಷ್ಠ ಇಲ್ಲ ಅಂದ್ರೂ ನಿಮ್ಮ ತಂದೆ ಒಂದು ಒಂದು 50 ವರ್ಷ ಆಯ್ತು ಹಾಕಕೊಂಡ್ ನೀವು ನನಗನ್ಸೋ ಮಟ್ಟಿಗೆ.
ಹಾ ಹಾ ಐತೆ, ಹಿಸ್ಟ್ರಿ ಐತೆ, ಒಂದು 50 ವರ್ಷದ ಹಿಸ್ಟ್ರಿ ಐತೆ ಈ ತೋಟಕ್ಕೆ, ತೋಟಗಳು ಎಲೆ ತೋಟಕ್ಕೆ.
ಹ್ಞೂ, ನೀವು ಬರೀ ಎಷ್ಟು ಎಷ್ಟು ಎಕರೆ ಹಾಕ್ತೀರಿ ಸರ್ ಒಂದು ಸಾರಿ ಹಾಕಿದ್ರೆ?
ಈಗ ಒಬ್ಬೊಬ್ರು ಒಂದೊಂದು ಎಕರೆ ಇದೆ.
ಹಾಂ ಹ್ಞೂ ರೀ.
ಒಂದೊಂದು ಎಕರೆಗೆ ಏನಿಲ್ಲ ಅಂದ್ರೂ ಖರ್ಚು ಒಂದು 10,000 ಬಂದ್ರೆ 1 ಲಕ್ಷ ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ ರೀ.
ನೀವು ನೋಡ್ಕೊಳ್ಳೋಷ್ಟು ಇರುತ್ತೆ.
ಹಾಂ ಹಾಂ, ಹೌದಲ್ರಿ?
ಇದಕ್ಕೇನು ನೋ ಮೆಡಿಷನ್ ಇರೋದಿಲ್ಲ, ಯಾವುದೇ ರೀತಿ ಮೆಡಿಷನ್ ಇಲ್ಲ.
ಯಾವುದೋ ಥರ ರೋಗಗಳು ಬರಲಿಲ್ಲ ಅದಕ್ಕೆ.
ಇದಕ್ಕೇನು ನೀರು, ಗೊಬ್ಬರ, ಮಣ್ಣು ಅಷ್ಟೇ.
ಹಾಂ, ಅಷ್ಟೇ ಕೊಡಬೇಕು.
ಹಾ, ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಷ್ಟೇ.
ಹಾಂ, ಕೊಟ್ಟಿಗೆ ಗೊಬ್ಬರ ಒಂದು ಹಾಕಬೇಕು, ನೀರೊಂದು ಹಾಕಬೇಕು.
ಹ್ಮ್, ನೀರೊಂದು ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನ ಇನ್ನ ಚಿಕ್ಕ ಪುಟ್ಟ ಕೂಲರ್ ಇರ್ತಾರೆ, ಈ ತರ ಎಲ್ಲ ಕಟ್ಸ್ಬೇಕಾಗುತ್ತೆ.
ಕಟ್ಟಿಸ್ಬೇಕಾಗತ್ತೆ.
ಹಾ, ಕಟ್ಸ್ಬೇಕು ಅಷ್ಟೇ.
ಹಾಂ ಹಾಂ ಹಾಂ, ಸರಿ ಸರಿ, ಓಕೆ.
ಇದು ಈ ತರ ಗುಂಡಿ ಎಲ್ಲ ಹೊಡೆದು ಒಂದ್ ವರ್ಷಕ್ಕೆ ಒಂದ್ಸರಿ ಒಮ್ಮೆ ಮಾಡ್ಬೇಕಾಗುತ್ತೆ.
ಹ್ಞೂ, ಇದನ್ನ ಯಾಕೆ ಮಾಡ್ಬೇಕು ಸರ್?
ಹೈಟ್ ಹೋಗಿ
ಈ ಥರ ಗುಂಡಿಗಳನ್ನ ಯಾಕೆ ಹೊಡಿತೀರಿ?
ಈ ತರ ಗುಂಡಿ ಯಾಕೆ ಮಾಡ್ತೀವಿ ಅಂದ್ರೆ ಹೈಟ್ ಆಗಿರುತ್ತೆ, ಫುಲ್ ಹೈಟ್ ಹೋಗಿರುತ್ತೆ ಇದು ಬಳ್ಳಿ.
ಏ ಬರ್ರಿ ಬರ್ರಿ ಬರ್ರಿ. ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಇದು ಏನ್ ಗೊತ್ತಾ, ಇದ್ರ ಜೊತೆ ನಿನ್ ಎಷ್ಟು ದೂರ ನಿನ್ ನನ್ ಜೊತೆ ಬಂದ್ರೆ ಎಷ್ಟು ದೂರ ಆದ್ರೂ ಹೋಗ್ತೀನಿ ಅಂತ ಹೇಳುತ್ತಿದ್ದು ನಮ್ಗೆ ಇನ್ಫಾರ್ಮೇಶನ್ ಈ ಬಳ್ಳಿ.
ಹಾಂ ಹಾಂ ಹಾಂ. ಓ ಹಾಂ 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 ಹಾಂ.
ನೀನ್ ಎಷ್ಟು ನನ್ ಜೊತೆಗ್ ಬಾ, ನೀನ್ ಆಕಾಶದವರೆಗೂ ನಾನು ಬರ್ತೀನಿ ಜೊತೆಗೆ ಅಂತ ಹೇಳುತ್ತಿದ್ದು ಬಳ್ಳಿ.
ಓ, ಅದಕ್ಕೋಸ್ಕರ ಇನ್ನೊಂದು ಸೈಡ್ ಬೆಳೆಸ್ಬಿಡ್ತೀರ ಆದ್ರೆ.
ಹಂಗಾಗಿ ಏನ್ ಮಾಡ್ತೀವಿ, ಎತ್ತರ ಆಗುತ್ತಲ್ಲ ನಮ್ ಕೈಗೆ ತಾಕದಿದ್ದಂಗ ಆದಾಗ ಏನ್ ಮಾಡ್ತೀವಿ, ವರ್ಷಕ್ಕೊಂದ್ಸರಿ ನಾವು ಈ ತರ ಗುಂಡಿ ಹೊಡೆದು ಅದನ್ನ ಬಳ್ಳಿನ ಮಡಚಿ ಈ ತರ ಇಟ್ಟು ಇದ್ರಲ್ಲಿ ಮಣ್ಣು ಹಾಕಿ ನಾವು ಗುಂಡಿ ಮುಚ್ತೀವಿ.
ಹಾಂ. ಹ್ಞೂ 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 ಹ್ಞೂ. ಹಾಂ ಹ್ಞೂ ಸರ್. ಹ್ಞೂ, Okay okay.
ಗುಂಡಿ ಮುಚ್ಚಿ ಆಮೇಲೆ ನೀರ್ ಬಿಡ್ತೀವಿ.
ನೀರು ಬಿಡ್ತೀರಿ, ಮತ್ತು ಅದು ಚಿಕ್ಕೊಂತ ಚಿಗಿತಾ ಇರ್ತೈತಿ.
ಹೌದು. ಹಾ, ಮತ್ತೆ ಚಿಗುರುತ್ತೆ, ಮತ್ತೆ ಹೈಟ್ ಆಗುತ್ತೆ, ಮತ್ತೆ ವರ್ಷಕ್ಕೆ ಅಷ್ಟೇ ಹೈಟ್ ಆಗ. ಈಗ ನೋಡ್ರಿ ಆ ಕಡೆ ಇದೆ ನೋಡ್ರಿ, ಅಲ್ಲಿ ನೋಡಿದ್ರೆ ಹೈಟ್ ಮುಂದೆ ಹೈಟ್ ಇದೆ, ಅಷ್ಟು ಹೈಟ್ ಆಗುತ್ತೆ, ಫುಲ್ ಹೈಟ್ ಇರುತ್ತೆ.
ಹಾಂ ಹೌದು ರೀ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೊಂದ್ಸರಿ ನಾವು ಬೇಸಿಗೆ ಟೈಮಲ್ಲಿ ಈ ತರ ಮಾಡ್ತೀವಿ.
ಮಾಡ್ತೀರಾ?
ಹೌದು.
ಹ್ಞೂ, ಒಂದು ಎಕರೆಗೆ ಒಂದು 10,000 ಖರ್ಚು ಬರ್ತೀರಿ ನಾಟಿ ಮಾಡ್ಬೇಕಾದ್ರೆ.
ಹಾ, ಒಂದ್ ಎಕರೆಗೆ 10,000 ಖರ್ಚು ಬರುತ್ತೆ ವರ್ಷಕ್ಕೆ. ಒಂದ್ ಇದು ಈಗ ಮಾಡ್ತೀವಲ್ಲ ವರ್ಷಕ್ಕೆ ಇದೊಂದ್ ಸ್ವಲ್ಪ ಖರ್ಚು ಗುಂಡಿ ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ತಿಂಗಳ ತಿಂಗಳ ಈ ತರ ಯಾವ್ದೇ ಖರ್ಚು ಇರೋದಿಲ್ಲ.
ಹಾಂ ಹಾಂ,
ಎಲೆ ಎಲೆ ಕೊಯ್ಯೋದು ಮತ್ತೆ ಬಳ್ಳಿ ಕಟ್ಟೋದು ಒಂದೇ ಖರ್ಚು ಇರುತ್ತೆ ಅಷ್ಟೇ ತಿಂಗಳ ತಿಂಗಳ ವರ್ಷದಲ್ಲಿ.
ತಿಂಗಳ ತಿಂಗಳ
ಹಾ, ಇದು ಪೂರ್ತಿ ಗುಂಡಿ ಹೊಡೆಯೋದು ಒಂದ್ ಸರಿ ಹೊಡಿತೀವಿ ವರ್ಷಕ್ಕಷ್ಟೇ.
ವರ್ಷಕ್ಕೆ ಒಂದು ಸಾರಿ ಗುಂಡಿ ಹೊಡಿತೀರಿ.
ಹೌದು ಹೌದು, ಗುಂಡಿ ಹೊಡಿತೀವಿ.
ಹಾಂ, ಚಲೋ ಬಿಡ್ರಿ ಸರ್.
ಹೌದು. ಇದು
ಹೆಂಗೆ ಅನಿಸಿದೆ ಸರ್ ನಿಮಗೆ ಇದು ಏನಂತಾರಲ್ಲ ಎಲಿಬಳ್ಳಿ ತೋಟ?
ಈ ತೋಟ ಬೆಸ್ಟ್ ಅನಿಸ್ತೈತೆ. ಒಂದು ಫ್ಯಾಮಿಲಿ ಆರಾಮಾಗಿ ರನ್ ಆಗುತ್ತೆ.
ಹಾಂ,
ಒಂದು ಕುಟುಂಬಕ್ಕೆ ಯಾವೇ ರೀತಿ ಸಾಲ ಸಾಲ ಸೂಲ ಯಾವುದೇ ಮಾಡ್ದೇನೆ ಜೀವನ ಮಾಡೋಂಥದ್ದು ಒಂದು ಒಳ್ಳೆ ಒಳ್ಳೆ ವೃತ್ತಿ ಇದು.
ಹೌದಲ್ರಿ?
ಹೌದು, ಯಾವೇ ರೀತಿನೂ ಯಾರ ಹತ್ರನೂ ಇಸ್ಕೊಳ್ಳೋದಿಲ್ಲ. ನಿನ್ ಜೀವನದಾಗೆ ಎಲ್ಲೇ ತೋಟ ಇತ್ತಂದ್ರೆ ಅದೇ ನಿನ್ನ ನೋಡ್ಕೊಂತದ, ಒಂದು ಕುಟುಂಬ ನೋಡ್ಕೊಂತ ಆರಾಮ.
ಹ್ಞೂ, ನೋಡ್ಕೊಂತ ಅಂದಾಜು ಸರ್, ಈಗ ಈ ಒಂದು ಎಕರೆ ಎಲೆ ಬೆಳೆ ಹಚ್ಚಿದ್ದು ಅಂತ ತಿಳ್ಕೊರಿ, ಒಂದು ತಿಂಗ್ಳಿಗೆ ಎಷ್ಟು ಆದಾಯ ಮಾಡ್ಬೋದು ಸರ್?
ಹೌದು ಹೌದು. ಇದು ತಿಂಗಳ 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 21ನೇ ತಾರೀಕು ಕೊಯ್ದಿದೀವಿ ಅಂದ್ರೆ ಎಲೆನ ತಿರ್ಗಿ 21ನೇ ತಾರೀಕು 100% ಎಲೆ ಬಂದಿರುತ್ತೆ.
ಹ್ಞೂ ಹ್ಞೂ, ಎಲೆ ಬಂದಿರ್ತೈತಿ.
ಹೌದು, ತಿಂಗಳ ತಿಂಗಳ ಕೊಯ್ಬೇಕು.
ಹ್ಞೂ ಹ್ಞೂ
ತಿಂಗಳ ತಿಂಗಳ ಎಲೆ ಅದೇ ಎಲೆ ಜಾಸ್ತಿನೇ ಆಗುತ್ತೆ, ಕಡಿಮೆ ಆಗೋದಿಲ್ಲ.
ಕಡಿಮೆ ಆಗಲ್ಲ.
ಕಡಿಮೆ ಆಗಲ್ಲ.
ಅಲ್ಲ, ಅಂದಾಜು ಈಗ ಒಂದು ತಿಂಗಳಿಗೆ ಎಷ್ಟು ಆದಾಯ ಮಾಡ್ಬೋದು ಸರ್ ಇದ್ರಾಗೆ?
ಈಗ ಈಗ ಪ್ರೆಸೆಂಟ್ ಏನ್ ಗೊತ್ತಾ, ಈ ಟೈಮಲ್ಲಿ ಸ್ವಲ್ಪ ರೇಟ್ ಇರುತ್ತೆ ಎಲೆ.
ಹಾಂ ಹಾಂ ಹ್ಞೂ ರೀ.
ಈಗ ಸೀಸನ್ ಮೇಲೆ ಒಂದು 6 ತಿಂಗಳಲ್ಲಿ, ವರ್ಷದಲ್ಲಿ ಒಂದು 6 ತಿಂಗಳು ಒಳ್ಳೆ ರೇಟ್ ಸಿಗುತ್ತೆ.
ಹ್ಞೂ ಸರ್.
ಒಂದು 4 ತಿಂಗಳು ಸ್ವಲ್ಪ ಕಡಿಮೆ ಅವರೇಜ್ ರೇಟ್ ಸಿಗುತ್ತೆ.
ಅವರೇಜ್ ರೇಟ್ ಸಿಗುತ್ತೆ. ಹಾಂ, ಅವರೇಜ್ ರೇಟ್ ಅಂತ ಇದ್ದೇ ಇರುತ್ತೆ ಸರ್,
ನಿನ್ಗೆ ಅವರೇಜ್ ರೇಟ್ ಅಂತೂ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ. ಯಾವ್ದೇ ರೀತಿ ನಿನ್ಗೆ ಲಾಸ್ ಆಗೋದಿಲ್ಲ.
ಲಾಸ್ ಆಗಲ್ಲ.
ಇನ್ ಈಗಿರೋ ಇದ್ರಲ್ಲಿ, ಈ ಕೃಷಿಯಲ್ಲಿ ಯಾವೇ ರೀತಿ ಮೆಡಿಸಿನ್ ಇಲ್ಲ.
ಹ್ಞೂ ಸರ್. ಹ್ಞೂ, ಯಾವುದಾದ್ರು ರೋಗನೂ ಬರಲ್ಲ, ಯಾವುದೂ ಇದನ್ನು ಮಾಡಲ್ಲ.
ರೋಗ ಇರುತ್ತೆ, ಇದು ಏನ್ ಗೊತ್ತಾ, ರೋಗ ಇರುತ್ತೆ.
ಹಾಂ,
ಇಲ್ಲೇ ನಾವು ನೀರ್ ಬಿಟ್ಕೊಂಡು ಗೊಬ್ಬರ ಹಾಕೊಂಡು ಮಣ್ಣು ಹಾಕೊಂಡು ಫಲವತ್ತೆ ಮಾಡ್ಕೊಂಡು ಹೊಡಿಬೇಕು ಹೊರತು ಔಷಧ ಯಾವುದೇ ರೀತಿ ಹೊಡಿಯೋದಿಲ್ಲ ನಾವು.
ಯಾವುದೇ ಥರ ಕೆಮಿಕಲ್ಸ್ ಯಾವುದೂ ಸ್ಪ್ರೇ ಮಾಡಲ್ಲ ನೀವು.
ಯಾವುದೇ ಕೆಮಿಕಲ್ಸ್, ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡಲ್ಲ. ಯಾಕಂದ್ರೆ ಇದು ಸೀದಾ ಡೈರೆಕ್ಟ್ ಬಾಯಿಗೆ ಹಾಕೊಳ್ಳೋದು ಹಂಗಾಗ್ಬಿಟ್ಟು ಸೀದಾ ಬಾಯಿಗೆ ಹಾಕಂತಾರಲ್ಲ, ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ನಾವು ಇಲ್ಲಿ ನಮ್ಮ ಸರೌಂಡಿಂಗ್ ಇಲ್ಲಿ ಯಾರು ಸರೌಂಡಿಂಗ್ ಯಾರು ಕೆಮಿಕಲ್ ಹೊಡಿತಾ ಇಲ್ಲ, ಹೊಡಿಯೋದಿಲ್ಲ.
ಹಾಂ ಹಾಂ ಹಾಂ, ಹೌದು ಹೌದು ರೀ, ಹೌದು. ಹೊಡಿತಾ ಇಲ್ಲ. ಹಾಂ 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 ಹಾಂ.
ಇದೆ ಅಂತ ಹೇಳ್ತಾರೆ, ಬಳಸ್ರಿ ಅಂತ ಬರ್ತಾರೆ, ಆದ್ರೆ ನಾವು ಯೂಸ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ,
ನಾವೇನು ಕೊಟ್ಟಿಗೆ ಗೊಬ್ಬರ, ಮಣ್ಣು, ನೀರು ಅಷ್ಟೇ.
ಅಷ್ಟೇ.
ಹೌದು. ಇದಕ್ಕೆ ಏನೇನು ಕೆಟ್ಟದ್ದು ಏನಾನ ಇದ್ರೆ ಈ ಲೇಬರ್ಸ್ ಬರ್ತಾರಲ್ಲ, ಅವ್ರಿಗೆ ಕಿತ್ತಾಕ್ಬಿಡ್ತಾರೆ ಇದನ್ನೆಲ್ಲ.
ಹ್ಞೂ ಹ್ಞೂ, ಹೌದಲ್ರಿ,
ಹೌದು, ಇದು ಯಾವ್ದೇ ಎಲ್ಲೆ ಕೆಟ್ಟ ಯಾವ ಕೆಲೆಗೆ ಹೋಲು ಗೀಲು ಅಂತ ಬಿದ್ದವನ್ನೆಲ್ಲ ತೆಗೆದಾಕ್ಬಿಡ್ತಾರೆ.
ತೆಗೆದು. ಅಂದ್ರೆ ಈಗ ಇದಕ್ಕೆ ರೋಗಗಳು ಬರಬಾರ್ದಂದ್ರೆ ಅದಕ್ಕೆ ಏನೇನು ಈಗ ಕೆಲವೊಂದು ಇವಕ್ಕೆ ರೋಗ ಬರ್ತೈತೆ ಅಂತ ತಿಳ್ಕೊರಿ, ಅದನ್ನು ತಡೆಗಟ್ಟಕ್ಕೆ ಏನು ಕ್ರಮ ತೊಗೊಂತೀರಿ ಸರ್?
ಹೌದೌದು. ರೋಗ ಬರುತ್ತಂದ್ರೆ ಈಗ ಲೇಬರ್ಸ್ ತಿಂಗಳ ತಿಂಗಳನು ಇದಕ್ಕೆ ಕೆಲಸ ಇರುತ್ತೆ ಲೇಬರ್ಸ್ಗುನು.
ಹ್ಞೂ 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 ಹ್ಞೂ
ತಿಂಗಳ ತಿಂಗಳ ಮನೆಯವ್ರು ಇಬ್ರು ಇಬ್ರು ಕಲ್ತ್ರೆ, ಇಬ್ರು ಮನೆಯವ್ರು ಕಲ್ತ್ರೆ ಯಾವ್ದೇ ರೀತಿ ತೊಂದರೆ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಲೇಬರ್ ಬರ್ತಾರಲ್ಲ, ಈ ಎಲೆಗೆ ಬೀಳುತ್ತೆ ರೋಗ, ಎಲೆ ಒಂದೇನೆ ರೋಗ.
ಹ್ಞೂ ಹ್ಞೂ ರೀ.
ಏನ್ ಮಾಡ್ತಾನೆ ನಾನು, ರೋಗ ಬಿದ್ದರೆ ಎಲೆನ ಕಟ್ ಮಾಡಿ ಕೆಳಗೆ ಬಿಟ್ಬಿಡ್ತಾನೆ.
ಓಕೆ ಓಕೆ. ಓ, ಅದೇ
ಹಂಗಾಗಿ ತಿರ್ಗಿ ನೆಕ್ಸ್ಟ್ ಬರೋ ಎಲೆಗೆ ಯಾವ ರೀತಿ ರೋಗ ಸಿಗೋದಿಲ್ಲ, ಸಿಗಲ್ಲ.
ಯಾವುದೇ ಥರ ಸಿಗಲ್ಲ. ಹ್ಞೂ, ಪರವಾಗಿಲ್ಲ ಬಿಡ್ರಿ ಸರ್.
ಒಳ್ಳೆ ಒಳ್ಳೆ ಇದಿದೆ, ಇನ್ಕಮ್ ಇದೆ, ಆದ್ರೆ ನೀರಿರ್ಬೇಕು ಸ್ವಲ್ಪ.
ಹಾಂ ಹಾಂ, ನೀರು ಇರಬೇಕು.
ಲೇಬರ್ ಒಂದೇ ಸಮಸ್ಯೆ ಇದ್ರಲ್ಲಿ, ಏನಿಲ್ಲ.
ನೀರು ಎಷ್ಟು ಇಂಚ್ ಇರ್ಬೇಕು ಸರ ಒಂದು ಎಕರೆ ಹಾಕಿದ್ರೆ ನೀವು?
ಒಂದ್ ಎಕರೆಗೆ ಆರಾಮ 1.5 ಇಂಚ್ ಇದ್ರೆ,
1.5 ಇಂಚ್ ಇದ್ರೆ ಹಾಕ್ಬೋದು ರೀ.
1.5 ಇಂಚ್ ಇದ್ರೆ ಆರಾಮಾಗಿ ಮಾಡ್ಬೋದು. ಒಂದ್ ಹರಿಯ ನೀರೇ ಬಿಡ್ಬೇಕು ಇದಕ್ಕೆ, ಯಾಕಂದ್ರೆ ಗುಂಡಿ ಹೊಡೆದಿರ್ತೀವ, ಡ್ರಿಪ್ಗಳಲ್ಲಾದ್ರೆ ಮೇಲೆ ನೆನೀತತೆ.
ಹರಿ ನೀರೇ ಬಿಡ್ತೀರಿ? ಹ್ಞೂ, ಹೌದು ಹೌದು.
ಇಷ್ಟ ಇದು ಸೀದಾ ಆಳ ಗುಂಡಿ ಸೀದಾ ನೆನಿಬೇಕು ಇದು.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ ಹಾಂ,
ಹಂಗಾಗಿ ಸೀದಾ ನೀರನ್ನ ಹರಿಸ್ಲೇಬೇಕಾಗುತ್ತೆ. ಹೌದು, ನೀರು ಹರಿಸ್ಲೇಬೇಕು.
ಹರಿಸ್ಲೇಬೇಕಾಗುತ್ತೆ. ಹ್ಞೂ, ಪರವಾಗಿಲ್ಲ ಬಿಡ್ರಿ ಸರ್, ಚೆನ್ನಾಗಿದೆ ಸರ್.
ಇದರಲ್ಲಿ ಅಡಿಕೆ ಮತ್ತೆ ತೆಂಗು ಹಾಕೊಂಡ್ರೆ ಇನ್ನ ಮಿಶ್ರ ಬೆಳೆ.
ಅಡಿಕೆನ ಹಾಕ್ತಾರಲ್ಲ?
ಅಡಿಕೆಗೆ ಹಚ್ತೀವಿ.
ಹಾಂ ಹಾಂ
ಆ ಕಡೆ ಎಲ್ಲ ನಮಗೆ ನೋಡ್ರಿ, ಈ ಕಡೆ ಆ ಕಡೆ ಹತ್ತಿಸ್ತಾ ಇದ್ದಾರೆ ಅಡಿಕೆಗೆ.
ಹಾಂ, ಅಡಿಕೆ ಹಾಕ್ತಾರೆ.
ಅಡಿಕೆಗೆ ಹಚ್ಬಿಟ್ರೆ ಬಳ್ಳಿ ಪರ್ಮನೆಂಟ್ ಆಗಿರುತ್ತೆ.
ಹೌದಲ್ರಿ, ಅದು ಈ ಥರ ಅಡಿಕೆನ ಲಾಭ ಆಗುತ್ತೆ.
ಅಡಿಕೆನ ಲಾಭ ಮತ್ತೆ ಎಲೆದು ಲಾಭ. ಅದು ವರ್ಷಕ್ಕೆ ಅದು ಎಲ್ಲ ಅಡಿಕೆ ಇದ್ದು ಸ್ವಲ್ಪ ನೀರ್ ಸಮಸ್ಯೆದಿಂದ ಸ್ವಲ್ಪ ಕಡಿಮೆ ಆಗತ್ತೆ.
ಹ್ಞೂ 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 ಹ್ಞೂ
ಈ ಭದ್ರಾ ಮೇಲ್ದಂಡೆ ನೀರು ಏನಾದ್ರು ಬಂದ್ರೆ ಎಲ್ಲಾ ತೋಟದಲ್ಲಿ ಅಡಿಕೆನೂ ಇರುತ್ತೆ, ಎಲೆನೂ, ವೀಳ್ಯದೆಲೆನೂ ಇರುತ್ತೆ, ಅಡಿಕೆನೂ ಇರುತ್ತೆ, ಎಲ್ಲ ಈ ಏರಿಯಾನೇ.
ಹ್ಞೂ ಹ್ಞೂ ಹ್ಞೂ. ಓ, ಪರವಾಗಿಲ್ಲ ಬಿಡ್ರಿ, ಈ ಏರಿಯಾನೇ.
ಹೌದು, ಈ ಏರಿಯಾನೇ ಇರುತ್ತೆ.
ಹಾಂ, ಪರವಾಗಿಲ್ಲ ಬಿಡ್ರಿ ಸರ್, ಚೆನ್ನಾಗಿದೆ ತೋಟ.
ಹೌದು.
ನೋಡಿದ್ವಲ್ರಿ, ತುಂಬ ಖುಷಿ ಆಯಿತು.
ಹಾ.
ಸರ್, ಈಗ ಒಂದು ಎಕರೆಗೆ ಒಂದು 10,000 ಖರ್ಚು ಬರ್ತದೆ ರೀ ಹಚ್ಚಕ್ಕೆ ಸ್ಟಾರ್ಟಿಂಗ್, ಹೌದಲ್ಲ ರೀ?
ಹಾ ಹಾ ಹೌದು.
ನೀರು ಇರಬೇಕು, ಅದೆಲ್ಲ ಇರಬೇಕು.
ಹಾ,
ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು 10ರಿಂದ 20 ಸಾವಿರ ಹಿಡ್ಕೊಳ್ರಿ, ಹೌದಲ್ಲ?
ಈಗ ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನಿರೋದಿಲ್ಲ, ಎಲ್ಲ ಗದ್ದೆ ಮಾಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟ್ ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಅಂದ್ರೆ ಬೀಜ ತರಬೇಕು, ಬೀಜ ಇಡಬೇಕು.
ಹ್ಞೂ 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 ಹ್ಞೂ
6 ತಿಂಗಳಿಗೆ ಎಲೆ ಬಳ್ಳಿನ ಬೇರೆ ತೋಟದಲ್ಲಿ ಹೋಗಿ ಬಳ್ಳಿ ತಂದು ಹಚ್ಬೇಕು.
ಹ್ಞೂ.
ಇದನ್ನ ಗುಂಡಿ ಹೊಡೆದು, ಹೌದು, ಬೇರೆ ತೋಟದಿಂದ ಹೋಗಿ ಹಚ್ಬೇಕು.
ಓ, ಹೌದನ್ರಿ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ
6 ತಿಂಗಳಿಗೆ ಮತ್ತೆ ನಿಮ್ಗೆ ಆ ಗುಂಡಿ ಅಲ್ಲಿ ಹೊಡೆದಿರ್ತೀವಲ್ಲ ಬಳ್ಳಿ, ಅದು ನಿಮ್ಗೆ ಎಲೆ ಸಿಗುತ್ತೆ, ಆ ಕಡೆ ಎಲೆ ಬರುತ್ತೆ.
ಹ್ಞೂ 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 ಹ್ಞೂ.
6 ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ನಿನ್ಗೆ.
ಹಚ್ಚಿ 6 ತಿಂಗಳಿಗೆ ಫಸಲು ಹಾಂ ಬೆಳೆ ಬರ್ತೈತೆ.
ಹಾ, ಬೆಳೆ ಬರುತ್ತೆ, ಹಾ, ಫಸಲ್ ಬರುತ್ತೆ.
ಸರಿ ಸರಿ.
6 ತಿಂಗಳಿಂದ ನಿನ್ಗೆ ನಿನ್ ಲೈಫ್ ಲಾಂಗ್ ನಿನ್ ಅದ್ರ, ಹಾ, ಲೈಫ್ ಲಾಂಗ್ ರೀ.
ಈಗ ಹ್ಞೂ ಲೈಫ್ ಲಾಂಗ್ ರೀ.
ಜೊತೆಗೆ ನಿನ್ ಫ್ರೆಂಡ್ ಒಂದಿದ್ರೆ, ಅದ್ರ ಫ್ರೆಂಡ್ ಇದ್ರ ಜೊತೆಲಿ ಒಂದಿದ್ರೆ ನಿನ್ ಲೈಫ್ ಲಾಂಗ್ ಇರುತ್ತೆ ಬಳ್ಳಿ.
ಹಾಂ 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 ಹಾಂ. ಫ್ರೆಂಡ್ ಅಂದ್ರೆ ಏನು ರೀ? ಮರ ಮರ.
ಮರ ಅಡಿಕೆ ಆಗ್ಲಿ, ಮತ್ತೆ ಈ ತರ ಶೆಡೆ ದನ ಆಗ್ಲಿ, ಯಾವ ತರ ದನ ಅಲ್ಲಿದ್ರೆ ಲೈಫ್ ಲಾಂಗ್ ಇರುತ್ತೆ.
ಹಾಂ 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 ಹಾಂ. ಹೌದಲ್ಲ?
ಹಾ, ನಮ್ಮವೆಲ್ಲ 15-15 ವರ್ಷ ಈಗ ರನ್ನಿಂಗ್ ಅಲ್ಲಿ ಇದಾವೆ.
ಹ್ಞೂ, ರನ್ನಿಂಗ್ ಅದ.
10-15 ವರ್ಷ ರನ್ನಿಂಗ್ ಅಲ್ಲಿ ಇದಾವೆ.
ಹೌದಾ? ಅಂದಾಜು ಈಗ ಅಂದಾಜು ಎಷ್ಟು ಆದಾಯ ಮಾಡ್ಬೋದು ಸರ್ ನಿಮ್ಮ ಒಂದು ಅನಿಸಿದ ಮಟ್ಟಿಗೆ?
ಈಗ ಆದಾಯ ಅಂದ್ರೆ ನೆಲ ಫಲವತ್ತತೆ, ನೀನ್ ಯಾವ ರೀತಿ ಫಲವತ್ತತೆ ಮಾಡ್ತೀಯ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಈಗ ನೀನು ಇನ್ನು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮಣ್ಣು ಜಾಸ್ತಿ ಹಾಕಿದ್ರೆ ನಿನ್ಗೆ ಇನ್ನು ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. Okay okay.
ಇಳುವರಿ ಅಂದ್ರೆ ಈಗ ಈಗ ಇದು ಒಂದ್ ಎಕರೆಗೆ ಏನಿಲ್ಲ ಅಂದ್ರೂ 12ರಿಂದ 15 ಪೆಂಡೆ ಕೊಯ್ಬೋದು. ಪೆಂಡೆ ಅಂದ್ರೆ ಗೊತ್ತಾಗುತ್ತಲ್ಲ, 100 ಕಟ್ಟಿಗೆ ಒಂದ್ ಪೆಂಡೆ, ಒಂದೊಂದು ಕಟ್ಟು 100 ಇರುತ್ತೆ.
ಹ್ಞೂ ಹ್ಞೂ ರೀ. ಹಾಂ ಹಾಂ ಹಾಂ, ಹೌದು ರೀ, ಹೌದು ಹೌದು ಹೌದು. ಹ್ಞೂ ಹ್ಞೂ ರೀ.
ಹಂಗೆ ಒಂದು 100 ಕಟ್ಟಿಗೆ ಒಂದು ಪೆಂಡೆ ಅಂತೀವಿ.
ಹ್ಞೂ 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 ಹ್ಞೂ.
ಆ ಥರ ಪೆಂಡೆ ಒಂದು ಎಕರೆಗೆ ಏನಿಲ್ಲ ಅಂದ್ರೂ ಸರಿ ಸುಮಾರು 15ರಿಂದ 16ರಿಂದ 20ರವರೆಗೂ ಆಗುತ್ತೆ.
ಹಾಂ.
20ವರೆಗೂ ಮಿನಿಮಮ್ ರೇಟ್ ಕಟ್ಕೊಂಡ್ರು 60-70 ರೂಪಾಯಿ ಕಟ್ಕೊಂಡ್ರು 89 ಸಾವಿರಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ.
ಹ್ಞೂ. 89,000 ಮಿನಿಮಮ್ ಇದು.
ಮಿನಿಮಮ್ ರೇಟ್ ಈಗ 100 ರೂಪಾಯಿ ಇದೆ, 150 ಇರುತ್ತೆ.
ಹಾಂ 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 ಹಾಂ. ಓಕೆ.
ಅವಾಗೆಲ್ಲ ನಿನ್ಗೆ ಲಾಟ್ರಿ ಇದ್ದಂಗೆ.
ಲಾಟ್ರಿ ಅಂತಂದ್ರೆ ಡಬಲ್.
ಅದು ತಿಂಗಳಲ್ಲಿ, ವರ್ಷದಲ್ಲಿ ಒಂದು 2-3 ತಿಂಗಳು ನಿನ್ಗೆ ಸಿಗುತ್ತೆ ಆ ಥರ ಲಾಟ್ರಿ.
ಡಬಲ್ ಅಂತಂದ್ರೆ 1.5 2ರವರೆಗೆ ಆಗುತ್ತೆ ರೀ.
ಹಾ ಹಾ ಅವಾಗ 15,000 20,000ವರೆಗೂ ಹೋಗುತ್ತೆ ಒಂದು ಪೆಂಡೆ.
ಹ್ಞೂ, ಒಂದು ಪೆಂಡೆ.
ಹಾ, ಈಗ ಇವಾಗ ರೇಟಿನ ಟೈಮಿಗೆ ಬೇಸಿಗೆ ರೇಟ್ ಸ್ವಲ್ಪ ಇಳುವರಿ ಕಡಿಮೆ ಇರುತ್ತೆ, ಅದ್ರ ಬೆಲೆ ಜಾಸ್ತಿ ಇರುತ್ತೆ.
ಹ್ಞೂ. ಹಾಂ ಹಾಂ ಹಾಂ. ಬೆಲೆ ಜಾಸ್ತಿ ಇರ್ತೈತಿ.
ಮಳೆಗಾಲದಲ್ಲೆಲ್ಲ ಸ್ವಲ್ಪ ಇಳುವರಿ ಜಾಸ್ತಿ ಆಗಿರುತ್ತೆ, ಹಂಗಾಗಿ ಸ್ವಲ್ಪ ರೇಟ್ ಕಡಿಮೆ ಬರುತ್ತೆ.
ಹಾಂ ಹಾಂ ಹಾಂ. ರೇಟ್ ಕಡಿಮೆ ಇರ್ತೈತಿ,
ಆವಾಗ 6,000 7,000 ಪೆಂಡೆ ಇರುತ್ತೆ.
ಪೆಂಡೆ ಇರ್ತೈತಿ.
ಹೌದು,
ಏನಂದ್ರೆ ಒಂದು ಎಕರೆಗೆ ಒಂದು 50ರಿಂದ 60 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ರೀ.
ಮಿನಿಮಮ್ ಎಕರೆಗೆ 50,000 ನಿನ್ ತಿಂಗಳದಲ್ಲಿ ಯಾವುದೇ ರೀತಿ ಲಾಸ್ ಇಲ್ಲದೆ, ಯಾವುದೇ ರೀತಿ ನಿನ್ಗೆ ಕೆಮಿಕಲ್ ಹೊಡೆಯದೆ ನೀನು ಈಸಿ ತಗೊಂತಾರೆ.
ಹ್ಞೂ, ಈಜಿ ತೊಗೋಬೋದು ರೀ.
ಹೌದು, ಈಸಿ ತಗೋಬೋದು.
ಮತ್ತು ಜೊತೆಯಲ್ಲಿ ಹೈನುಗಾರಿಕೆನೂ ಮಾಡ್ಬೋದು, ಕುರಿ ಸಾಕಾಣಿಕೆ ಮಾಡ್ಬೋದು ರೀ.
ಹೈನುಗಾರಿಕೆ ನೋಡಿ, ಹೈನುಗಾರಿಕೆಗೆ ಇನ್ನು ಹೈನುಗಾರಿಕೆಗೆ ಎಲ್ಲರೂ ನಾವೇನ್ ಮಾಡ್ತಿದ್ವಿ, ಎಲ್ಲರೂ ಮನೆಯಲ್ಲಿ 10-10 7-7 ಪಟ್ಲಿ ಮರಿಗಳಿದಾವೆ, ಕುರಿ ಮರಿಗಳು ಮಾಡ್ಕೊಂಡಿದ್ವಿ.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ, ಓಕೆ ಓಕೆ.
ಈಗ ಈ ಸೆಡೆ ಸೊಪ್ಪನ್ನೆಲ್ಲ ಕಡ್ದು ಆ ಕುರಿ ಮರಿಗಳಿಗೆ ಇಲ್ಲೇ ತಂದು ಹಾಕ್ಬಿಡ್ತೀವಿ.
ಹಾಂ ಹ್ಞೂ ರೀ. ಓ,
ಅವನು ದನ ಕರುಗಳು ಎಲ್ಲ ಇದ್ದಾವೆ, ಅವು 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 ಮೇಯ್ತಾವೆ.
ಅವು ಮೇಯ್ತವೆ. ಅದು ಇದ್ರ ಜೊತೆ ಅದೊಂದು ಇನ್ಕಮ್ ರೀ.
ಹಾ, ಅದು ಅದನ್ನು ಇರುತ್ತೆ. ಹೌದ್ರಿ.
ಹ್ಞೂ, ಓಕೆ ಸರ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಓಕೆ, ಹಾಂ, thank you, thank you sir.
ಹ್ಞೂ ಹ್ಞೂ.
ಆಯ್ತು.
ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಯಾವ ಊರು ಸರ್?
ಇದು ರಾಮಸಾಗರ, ನಾಯಕನಹಟ್ಟಿ ಹೋಬಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ.
ರಾಮಸಾಗರ, ನಾಯಕನಹಟ್ಟಿ ಹೋಬಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಬಂದಿದ್ವಿ. ಇಲ್ಲಿ ರಾಮಸಾಗರದಲ್ಲಿ ಏನಂತಂದ್ರೆ ಪ್ರತಿಯೊಂದು ಏನಂತಾರಲ್ಲ, ಒಂದೊಂದು ಓಣಿಗೂ ಸಹಿತ ಎಲೆಬಳ್ಳಿ ತೋಟ ಇತ್ತು.
ಕುಟುಂಬ
ಇವಾಗ ನೀರಿನ ಏನಂತಾರೆ ಅಂತರ್ಜಲ ಮಟ್ಟ ಕಡಿಮೆಯಾಗಿ ಇವಾಗ ಕಡಿಮೆ ಆಗಿದೆ. ಒಂದು ಏನಂದ್ರೆ ಒಂದು 5 ಎಲೆಬಳ್ಳಿ ತೋಟ ಇದಾವಲ್ರಿ,
ಇದಾವೆ ಇದಾವೆ, ಒಂದು 10-15 ಇದಾವೆ.
10-15 ಇದಾವೆ.
ಹ್ಮ್
ಇದು ಏನಪ್ಪ ಅಂತಂದ್ರೆ ಇವರೇ ಹೇಳಿದರು ನೋಡ್ರಿ, ಇಷ್ಟು ಖರ್ಚು ಮಾಡಿಬಿಟ್ಟು ಇಷ್ಟು ಆದಾಯ ಮಾಡ್ಬೋದು ಅಂತ ಹೇಳಿದರು. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನೀವು ಯಾರಾದ್ರೂ ನಿಮ್ಮ ಸ್ನೇಹಿತರು ಒಳ್ಳೆ ನೀರಿತ್ತಪ್ಪ ಅಂದರೆ ಎಲೆಬಳ್ಳಿ ತೋಟ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರು ಮಾಡ್ತಾಯಿದ್ರೆ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೊಂದು ಒಳ್ಳೆಯ ಒಂದು ನೀವು ಉಪಕಾರ ಮಾಡ್ದಂಗೆ ಆಗುತ್ತೆ. ನಮ್ಮ ಚೇತನ್ರ ಒಂದು ಮಾತಿನಿಂದ ಅವ್ರಿಗೊಂದು ಇನ್ಸ್ಪೈರ್ ಆಗ್ತಾರೆ, ಹೌದಲ್ರಿ ಸರ್? ಹೊಸ ರೈತರಿಗೆ ಒಂದು ಖುಷಿ ಆಗುತ್ತೆ.
ಹೌದು, ಹೌದೌದು ಆಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಇದು ಎಲೆನೂ ಒಳ್ಳೆ ನಿನ್ಗೆ ಯೂಸ್ ಇರುತ್ತೆ, ಮತ್ತೆ ನಿನ್ಗೆ ವರ್ತಬಲ್ ಇರುತ್ತೆ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಈಗಿರೋ ಮೆಡಿಸಿನ್ ಅಲ್ಲಿ ನಾವು ಬೇರೆ ಕಡೆ ಈಗ ಆ ಕಡೆ ತೋಟ ಎಲ್ಲ ಮಾಡ್ತೀವ, ಅವಕ್ಕೆಲ್ಲ ಟೊಮೊಟೊ ಹಾಕ್ಸ್ತೀವಿ, ಅದಕ್ಕೆಲ್ಲ ಮೆಡಿಸಿನ್ ಹಾಕ್ಬೇಕು, ಲಾಭ ಬರುತ್ತೋ ಇಲ್ಲ ಗೊತ್ತಿಲ್ಲ, ಈ ತರ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ರೀ. ಹ್ಞೂ ಓ ಹೌದು ರೀ, ಹೌದು ಹೌದು.
ಎಲೆ ಬಳ್ಳಿ ಯಾವ ತರ ಇರೋದಿಲ್ಲ, ನಿನಗೆ ಮಿನಿಮಮ್ ಲಾಭ ಸಿಕ್ಕೇ ಸಿಗುತ್ತೆ.
ಹ್ಞೂ, ಸಿಗುತ್ತೆ ಸಿಗುತ್ತೆ.
ಹೌದು.
ಹ್ಞೂ ಸರಿನಾ ವೀಕ್ಷಕರೇ, ಇವರ ಅನಿಸಿಕೆ, ನಮ್ಮ ಚೇತನ್ರ ಅನಿಸಿಕೆ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬರ್ ವೀಕ್ಷಕರೇ. ಸರಿನಾ, ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.